Priyanka madam, Upendra ಅವರು ಸಿನಿಮಾಕ್ಕೆ ಕತೆ ಬರೀತಾರೆ.
ಹೌದು.
ಆ ಪ್ರಾಸೆಸ್ನಲ್ಲಿ ನೀವೇನಾದರೂ ಇನ್ವಾಲ್ವ್ ಆಗೋದುಂಟಾ?
Involve in the sense disturb ಮಾಡಲ್ಲ ನಾವು. ಆ ಸ್ಪೇಸಲ್ಲಿ ಇದ್ದಾಗ ಅವ್ರಿಗೆ ತುಂಬ ಸ್ಪೇಸ್ ಬೇಕು.
ಹ್ಞೂ
I think ಎಲ್ಲ ರೈಟರ್ಸ್ಗೆ ಸ್ವಲ್ಪ they take that time ಅಂತ.
ಹ್ಞೂ ಹ್ಞೂ
ಒಂದೊಂದು ಸತಿ ಫಾರ್ಮ್ಗೆ ಹೊರಟೋಗ್ತಾರೆ.
ಹ್ಞೂ
ಯೂಶ್ವಲಿ ಸ್ಕ್ರಿಪ್ಟ್ ಮಾಡಿದಾಗ ಬೇರೆ ಕಡೆ ಹೊರಟೋಗ್ತಾರೆ ಅವರು, ಒಂದು ತಿಂಗಳು ಆ ಥರ.
ಹ್ಞೂ
ಬರೀ ರೈಟರ್ಸ್ ಜೊತೆ ಇದ್ದು ಒಂಥರ ಇದು ಕೆಲಗೂರು ಹತ್ರ ಹೊರಟೋಗ್ತಾರೆ, ಟೀ ಎಸ್ಟೇಟ್ಸ್ ಹತ್ರ. ಬಟ್ ಸ್ಕ್ರಿಪ್ಟ್ ಒಂದು ವರ್ಷನ್ ಆದಮೇಲೆ ಡಿಸ್ಕಸ್ ಮಾಡ್ತಾರೆ ತುಂಬ.
ಹ್ಞೂ
ನಮ್ಗೆ ಹೇಳಿದ್ದು ಹಿಂಗೆ ಅನಿಸ್ತು, ನಾವು ಇನ್ಫ್ಲೂಯೆನ್ಸ್ ಮಾಡೋಕ್ಕೆ ಪ್ರಯತ್ನ ಪಡಲ್ಲ, ಬಟ್ ನಮ್ಮ ಒಪಿನಿಯನ್ ಹೇಳ್ತೀವಿ.
ಓಕೆ.
ಬಟ್ ಅವರು ಲಾಸ್ಟಲ್ಲಿ ಜಜ್ಮೆಂಟ್ ಅವ್ರದ್ದೇ.
ಹ್ಞೂ ಹ್ಞೂ ಏನಾದರೂ ಈ ಮೆಮೊರೇಬಲ್ ವ್ಯಾಲ್ಯೂ ಎಡಿಷನ್ ರಿಕಾಲ್ ಮಾಡ್ಬೋದಾ?
ಇನ್ the sense ಎಲ್ರದ್ದು ಒಪಿನಿಯನ್ಸ್ ತೊಗೊಂಡು ಅವ್ರು ಒಂದು ಏನೋ ಒಂದು ಜಜ್ಮೆಂಟ್ ಮಾಡಿರ್ತಾರೆ ಅಂತ ಅನಿಸುತ್ತೆ.
ಹ್ಞೂ ಹ್ಞೂ
ಆ ಫೈನಲ್ ಮೂವಿ ನೋಡಿದಾಗ ನಮಗೆ ಅನಿಸುತ್ತೆ, ಓ ಒಂದೊಂದು ಕೆಲವರು ಚೇಂಜಸ್ ಮಾಡಿದ್ದಾರೆ. But like she said, life ಎಕ್ಸ್ಪೀರಿಯನ್ಸಿಂದಾನೇ ಒಂದಷ್ಟು ಸೀನ್ಸ್ ಬರುತ್ತೆ, ಅದು ನಮಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
because ನಾವು ಜೊತೇಲಿ ಇರ್ತೀವಿ ಅಲ್ವಾ, ಯಾವ ಕ್ಯಾರೆಕ್ಟರ್ ಎಲ್ಲಿಂದ ಇನ್ಸ್ಪೈರ್ ಆಗಿದೆ ಅದು ನಮಗೆ ಒಂಚೂರು ಗೊತ್ತಾಗುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಬಟ್ ತುಂಬ ಲೈಫ್ ಎಕ್ಸ್ಪೀರಿಯನ್ಸಸ್ ಅವ್ರು ಬಳಸಿದ್ದಾರೆ ಅವ್ರ ಮೂವೀಸ್ನಲ್ಲಿ. I think ಬಹುಶಃ ಎಲ್ಲ ಡೈರೆಕ್ಟರ್ಸ್ದು ಅದು ಇರುತ್ತೆ, ಅವ್ರದ್ದು ಎಕ್ಸ್ಪೀರಿಯನ್ಸ್, ಅನುಭವಗಳು ಅವ್ರ ವರ್ಕಲ್ಲಿ ಕಾಣಿಸುತ್ತೆ. ಬಟ್ ಅದು ಬೇರೆ ರೀತಿ ಕಾಣಿಸುತ್ತೆ, ಬಟ್ ಅವ್ರ ಜೊತೇಲಿ ಇರೋರಿಗೆ ಒಂಚೂರು ಗೊತ್ತಾ ಅರ್ಥ ಆಗುತ್ತೆ, ಅದು ಗೊತ್ತಾಗುತ್ತೆ.
ಓಕೆ. ಛಾಯಾ ಮೇಡಮ್, ಮುಂದಿನ ಕೃತಿ ಯಾವುದು, ಯಾವಾಗ?
ಸದ್ಯದಲ್ಲಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ವಿದ್ಯಾಭ್ಯಾಸವನ್ನು ಸ್ವಲ್ಪ ನಾನು ಮುಂದುವರಿಸ್ತಾ ಇದ್ದೀನಿ.
ಹ್ಞೂ
ಆದ್ದರಿಂದ ಬರವಣಿಗೆ ಸ್ವಲ್ಪ ಹಿಂದಾಗಿದೆ.
ಹಿಂದಕ್ಕೆ ಹೋಗ್ತಾ ಇದೆ.
ಹೌದು, ಆದರೆ ಈಗ ಕತೆಗಳನ್ನು ಈಗ ಮತ್ತೆ ಬರೀತಾ ಇದ್ದೀನಿ.
ಹ್ಞೂ
ಬಹುಶಃ ಈಗ ತುಂಬ ಹತ್ತಿರದಲ್ಲಿ ಅಲ್ಲದೆ ಹೋದರೂ ಬಂದೇ ಬರುತ್ತೆ ಮುಂದಿನ.
ಆಗಲಿ, ಇನ್ನೂ ಸಾಕಷ್ಟು ಇಂಥ ಒಳ್ಳೆ ಕೃತಿಗಳು ನಿಮ್ಮಿಂದ ಬರಲಿ. ಇದೊಂದು ಅಪರೂಪದ ಕಾರ್ಯಕ್ರಮ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ವಿಭಿನ್ನ ಇದು. ಟಿ ವಿ ಮಾಧ್ಯಮದಲ್ಲಿ ಇದನ್ನು ಬೇರೆಯವರು ಕಲ್ಪನೆ ಕೂಡ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಈ ಪುಸ್ತಕ, ಸಾಹಿತ್ಯ ಇದೆಲ್ಲ ಟಿ ವಿಗೆ ಒಗ್ಗುವಂಥದ್ದಲ್ಲ, ಇಲ್ಲಿ ಇದು ಗ್ಲಾಮರ್ ಲೋಕ ಇದು ಅಂತ. ಸೊ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ರಿ, ಆ ಬಗ್ಗೆ ತಮ್ಮ ಒಪಿನಿಯನ್.
ತುಂಬಾ ಖುಷಿ ಆಯಿತು ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಟು you. ನಿಮಗೆ ನಾನು ಕೇಳಬೇಕಾಯ್ತು, ನಿಮಗೆ ಯಾವ ಇನ್ಸ್ಪಿರೇಷನ್ ಆ್ಯಕ್ಚುಲಿ ನೀವು ನಿಮಗೆ ಈ ಥರ ಬರೆಯೋಕ್ಕೆ ನಿಮಗೆ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಒಂದು.
Thank you. ಅದು ತಾನಾಗೆ ಬಹುಶಃ, ಅಂದರೆ ಕಥೆಗಳನ್ನು ಕೇಳಿದ್ದು ಅದು ತಾನಾಗೆ ಒಂದು ರೂಪದಲ್ಲಿ ಹೊರಗೆ ಬರಬೇಕಿತ್ತು ಬಹುಶಃ.
ತುಂಬ ಖುಷಿ ಆಯಿತು.
ಮನಸ್ಸಿನಲ್ಲಿ ಎಲ್ಲ ಇದ್ದಿದ್ದನ್ನು ಒಂದು ಸ್ವಲ್ಪ ಆ ಕಡೆ ತರೋದು, ಮತ್ತು ಸ್ವಲ್ಪ ಬೇರೆ ರೀತಿಯಲ್ಲೇ ತರೋದು, ಒಂದು ವಿಭಿನ್ನವಾಗಿರಲಿ ಅನ್ನೋದು ಕಥೆಯ ರೂಪದಲ್ಲಿ ಬಂತು ಅದು.
ಯಾ, ವೆರಿ ನೈಸ್. ನನಗೆ ತುಂಬ ಖುಷಿ ಆಯಿತು. But pleasure meeting you. And ಖಂಡಿತ ಏನಾದ್ರು ಟ್ರಾನ್ಸ್ಲೇಷನ್ ಸಿಕ್ಕಿದ್ರೆ ನಾನು, ಇಲ್ಲಾಂದ್ರೆ ಅತ್ತೆ ಹತ್ರ ಡೆಫಿನೆಟ್ಲಿ ಅವ್ರು ಓದಿ ಹೇಳ್ತಾರೆ ನನಗೆ ಕತೆ. Yeah yeah
ತುಂಬ thanks ma'am.
ನಮ್ಮ ಈ ವಿಸ್ತಾರ ಬುಕ್ ಟಾಕ್ನ ಬುಕ್ ರಿಲೀಸ್ಗೆ ನೀವಿಬ್ಬರು ಬಂದು ಈ ನಮ್ಮ ಕಾರ್ಯಕ್ರಮಕ್ಕೆ ಹೊಸ ಮೆರುಗನ್ನು ತಂದುಕೊಟ್ರಿ. ಇಬ್ಬರಿಗೂ ಕೂಡ ಧನ್ಯವಾದ.
thank you, thank you sir.